ತುಮಕೂರಿನ ಸಿದ್ಧಾರ್ಥ ಕಾಲೇಜಿನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಶ್ರೀ ಸಿದ್ಧಾರ್ಥ ವೈದ್ಯಕೀಯ ಮಹಾವಿದ್ಯಾಲಯದ ಆವರಣದಲ್ಲಿ ಮಾರ್ಚ್ ಹನ್ನೆರಡರಿಂದ ಮಾರ್ಚ್ ಹದಿನೈದರವರೆಗೆ ಅಖಿಲ ಭಾರತ ಅಂತರ ವಿಶ್ವವಿದ್ಯಾಲಯದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪುರುಷರ ನೆಟ್ಬಾಲ್ ಚಾಂಪಿಯನ್ಶಿಪ್ ಪಂದ್ಯಾವಳಿ ನಡೆಯಲಿದೆ ಎಂದು Siddhartha Academy of Higher Education ಉಪಕುಲಪತಿ ಡಾಕ್ಟರ್ ಲಿಂಗೇಗೌಡ ಮಾಹಿತಿ ನೀಡಿದರು. ಇದೇ ವೇಳೆ ಉಪ ಪ್ರಾಂಶುಪಾಲ ಡಾಕ್ಟರ್ ಪ್ರಭಾಕರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಈ ಸಹಾಯ ವಿಶ್ವವಿದ್ಯಾಲಯಕ್ಕೆ ತಮ್ಮನ್ನೆಲ್ಲರನ್ನೂ ಸಹಿತ ಆದರದಿಂದ ಬರಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿನಲ್ಲಿ ನಾವು ಪ್ರಪ್ರಥಮ ಬಾರಿಗೆ ಈ ಒಂದು ಪ್ರೆಸ್ ಮೀಟ್ ಇಟ್ಕೊಂಡಿದ್ದೀವಿ. ನಮಗೊಂದು ಬಹಳ ಆಸೆ ಇತ್ತು, ಸ್ವಾತಂತ್ರ್ಯ ನಂತರ ನಮ್ಮ ತುಮಕೂರು ಪ್ರದೇಶದಲ್ಲಿ ಒಂದು ನ್ಯಾಷನಲ್ ಲೆವೆಲ್ ಯಾವುದೇ ಒಂದು ಸ್ಪೋರ್ಟ್ಸ್ ಆಕ್ಟಿವಿಟಿ ಆಗಿರಲಿಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಕುಲಾಧಿಪತಿಗಳನ್ನು ಕೇಳಿದಾಗ ಅವರು ಸ್ವತಃ ಸ್ಪೋರ್ಟ್ಸ್ ಪರ್ಸನ್ ಆಗಿರೋದ್ರಿಂದ ಉತ್ತೇಜನ ಕೊಟ್ಟು, ಏಕೆಂದರೆ ಇದು All India International University Association A U ಅಂತ ಇದೆ, ಅದು ಸುಮಾರು ತೊಂಬತ್ತೆಂಟು ವರ್ಷದ ಹಳೆಯ ಆರ್ಗನೈಸೇಷನ್. ಅವರು ಪರ್ಮಿಷನ್ ಕೊಟ್ಟಿರೋದು. ಯಾಕೆಂದರೆ ಆ ಪರ್ಮಿಷನ್ ತಗೊಳ್ಳೋದೇ ಕಷ್ಟ. ಅಂಥದ್ರಲ್ಲಿ ನಮ್ಮದು ಟೈರ್ ಟು ಸಿಟಿಯಾಗಿ ತುಮಕೂರು ನಗರದಲ್ಲಿ ನಮ್ಮ ಡೀಮ್ಡ್ ಯೂನಿವರ್ಸಿಟಿನಲ್ಲಿ ಪರ್ಮಿಷನ್ ಮೇಲೆ ಸಮಯ ಸಹ ಜಾಸ್ತಿ ಇರಲಿಲ್ಲ. ಸುಮಾರು ಒಂದು ಏಳು ಏಳು ವಾರ ಇದ್ದಾಗ ನಾವು ನಮ್ಮ ಕುಲಾಧಿಪತಿಗಳನ್ನ ಕೇಳಿದಾಗ ಅಷ್ಟು ಶಾರ್ಟ್ ಟೈಮ್ನಲ್ಲಿ ಅವ್ರಿಗೆಲ್ಲ ಅಕಾಮಿಡೇಷನ್ ಕೊಡಲಿಕ್ಕೆ ಕಷ್ಟ ಆಗ್ತದೆ, ವ್ಯವಸ್ಥೆ ಕಷ್ಟ ಆಗುತ್ತೆ. ಏಕೆಂದರೆ ನಮ್ಮ ಏನಿದು ಮಾಡ್ತೀವೋ ಇಡೀ ರಾಷ್ಟ್ರಕ್ಕೆ ಇಂಥ ಒಂದು ನೆಟ್ಬಾಲ್ನ ಕಾಂಪಿಟೇಷನ್ನ ನಮ್ಮ ಸಿದ್ಧಾರ್ಥ ಯೂನಿವರ್ಸಿಟಿನಲ್ಲಿ ಮಾಡಿದ್ರು ಅಂತ ಹೇಳಿ ತಲುಪುತ್ತೆ. ಅದರಿಂದ ವ್ಯವಸ್ಥಿತವಾಗಿ ಮಾಡಿ ಅಂತ ಹೇಳಿ ಸುಮಾರು ಎಲ್ಲರನ್ನೂ ಸಹಿತ ನನ್ನೊಟ್ಟಿಗೆ ನಮ್ಮ ವಿಶ್ವವಿದ್ಯಾಲಯದವ್ರದ್ದು ನಮ್ಮ ಎಲ್ಲ ಸ್ಟಾಫ್ಸ್ನು ಕರೆದು ಮಾತಾಡಿದ್ರು, ವ್ಯವಸ್ಥಿತವಾಗಿ ಮಾಡಿ ಅಂತ ಹೇಳಿ. ಆ ನಿಟ್ಟಿನಲ್ಲಿ ಮುಂದಿನ ವಾರದ ಹನ್ನೆರಡರಿಂದ ಹದಿನೈದನೇ ತಾರೀಕುವರೆಗೂ ನಾಲ್ಕು ದಿವಸ ನಮ್ಮ ತುಮಕೂರಿನಲ್ಲಿ ನಮ್ಮ ವಿಶ್ವವಿದ್ಯಾಲಯದ ಕ್ಯಾಂಪಸ್ನಲ್ಲೇ ಈ ಆಲ್ ಇಂಡಿಯಾ ಲೆವೆಲ್ನಲ್ಲಿ ನೆಟ್ಬಾಲ್ ಮೆನ್ ಪುರುಷರ ಪಂದ್ಯಾವಳಿ ಏರ್ಪಡಿಸಿದ್ದೀವಿ. ಸುಮಾರು ಎಪ್ಪತ್ತೆರಡು ಟೀಮ್ಗಳು ರಿಜಿಸ್ಟರ್ ಮಾಡಿದ್ದಾರೆ. ಸುಮಾರು ಅರುವತ್ತು ಪರ್ಸೆಂಟು ಹೊರ ರಾಜ್ಯಗಳಿಂದಲೇ ಬಂದಿರೋದೆಲ್ಲದನ್ನು ಸಹಿತ. ಹೆಚ್ಚಿನ ಜನ ಉತ್ತರ ಭಾರತದವರು ಈ ನೆಟ್ಬಾಲ್ ಕಾಂಪಿಟೇಷನ್ ಆಡುವಂಥವ್ರು ಬರ್ತಾ ಇದ್ದಾರೆ. ಅವ್ರುಗಳಿಗೆ ನಮ್ಮ ಈ ಏನು ಈಗ ಅಂದರೆ ಕರ್ನಾಟಕ ಅಂದರೆ bengaluru ಅಂತಾರೆ, ಅದರಲ್ಲೂ ಸಹಿತ ಪಕ್ಕದ ತುಮಕೂರಿನ ಈ ಒಂದು ಪರಿಚಯ ಮಾಡಬೇಕು ಅಂತ ಹೇಳಿ ಒಂದು ಉತ್ತಮವಾದ ಎರಡನೇ ದಿವಸ ಸಾಯಂಕಾಲ ಕಲ್ಚರಲ್ ಪ್ರೋಗ್ರಾಮ್ ಸಹ ಇಟ್ಕೊಂಡಿದ್ವಿ. ನಮಗೆ ಸಮಯ ಅಭಾವ ಆಗಿರೋದ್ರಿಂದ ಇನ್ನೂ ಸಹಿತ ಜಾಸ್ತಿ ಸಮಯ ಸಿಕ್ಕಿದ್ರು ಬಹಳ ವಿಜೃಂಭಣೆಯಿಂದ ಮಾಡುವಂಥ ನಮಗೆ ಪ್ಲ್ಯಾನ್ಸ್ ಇತ್ತು. ಬಟ್ ಅಷ್ಟೇ ಇದ್ರೂ ಸಹಿತ ನನ್ನ ಎಲ್ಲ ಸಹೋದ್ಯೋಗಿಗಳು ಸಹಿತ ಸೇರಿಕೊಂಡು, ಏಕೆಂದರೆ ತಮಗೊಂದು ಹೇಳ್ಕೊಳಕ್ಕೆ ಅಂದರೆ ಇವತ್ತೇನಾದರೂ ನಾಳೆ ನಾವು ಮುಂದಿನ ವಾರ ಸಕ್ಸೀಡ್ ಆಗ್ತೀವಿ ಅಂದರೆ ಅದಕ್ಕೆ ನಮ್ಮ ಶಶಿ ಇರ್ಬೋದು, ರುದ್ರೇಶ್ ಇರ್ಬೋದು, ದಿವಾಕರ್ ಇರ್ಬೋದು, ಒಂದೇ ಸಮ ಪ್ರಯತ್ನ ಮಾಡಿ ಅದ್ರ ಜೊತೆಗೆ ನಮ್ಮ ಮಾನ್ಯ ಕುಲಾಧಿಪತಿಗಳು ಸಹ ಬಂದು ಒಂದ್ಸರಿ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಬಂದರು, ಪ್ರಿಪರೇಷನ್ಸ್ ಎಲ್ಲ. ಯಾಕೆಂದರೆ ಅವರು ಸ್ವತಃ ಸ್ಪೋರ್ಟ್ಸ್ ಪರ್ಸನ್ ಆಗಿರೋದ್ರಿಂದ ಅವರು ಸಹ ಅಷ್ಟೇ. ಇನ್ನು ಅವರ ಶ್ರೀಮತಿಯವರಂಥ ಶ್ರೀಮತಿ ಕನಿಕಾ ಪರಮೇಶ್ವರ್ ಅವರು ಸಹಿತ ಅಷ್ಟೇ. ಕಲ್ಚರಲ್ ಪ್ರೋಗ್ರಾಮ್ ಬೆಳಿಗ್ಗೆಯಿಂದ ಸುಮಾರು ನಾಲ್ಕು ಗಂಟೆ ಕುಂತ್ಕೊಂಡು ಎಲ್ಲದನ್ನೂ ಸಹಿತ ವೀಕ್ಷಣೆ ಮಾಡಿ, ಯಾಕೆಂದರೆ ಯಾವುದೇ ಒಂದು ಕುಂದುಕೊರತೆ ಇರಬಾರ್ದು ನಮಗೆ. ನಂತರ ಅವರಿಗೆ ಕೊಡತಕ್ಕಂಥ ಊಟದಲ್ಲೂ ಸಹ ಯಾವುದೇ ರೀತಿಯಲ್ಲಿ ಕುಂದುಕೊರತೆ ಇರಬಾರ್ದು, ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಆಗಬಾರ್ದು. ನಂತರ ಸ್ಟೇಜ್ ಆಟ ಆಡೋ ಇದ್ರೂ ಸಹಿತ ಅಷ್ಟೇ. ನಾವು ಒಂದು ಒಂದೂವರೆ ತಿಂಗಳಿಂದ ನಾವು ಅದನ್ನು ಲೆವೆಲ್ ಮಾಡೋದು, ಯಾವ್ಯಾವ ಮತ್ತು bengaluru ನಿಂದ ಮತ್ತು ಇತರೆ ವಿಶ್ವವಿದ್ಯಾಲಯಗಳಿಂದ ಬಂದು ನಮಗೆ ಇಲ್ಲಿ ಬಂದು ಪರೀಕ್ಷೆ ಮಾಡಿದ್ದಾರೆ. ನಂತರ ಅವರು ಸಹ ಬಹಳ ಜನ ಸಹಕಾರ ಕೊಟ್ಟಿದ್ದಾರೆ ನಮಗೆ. ಬೇರೆ ವಿಶ್ವವಿದ್ಯಾಲಯದಲ್ಲಿ ಯಾರಾದರೂ ಕಾಂಪಿಟೇಷನ್ ಮಾಡಿರೋರು ಸಹಿತ ನ್ಯಾಷನಲ್ ಲೆವೆಲ್, ಏಕೆಂದರೆ ಈ ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ಈ ಥರ ಟೈರ್ ಟು ಸಿಟಿನಲ್ಲಿ ಮಾಡೋದು ಬಹಳ ಕಷ್ಟ. ಯಾಕೆಂದರೆ ಸೌಲಭ್ಯಗಳನ್ನು ಹೊಂದಿಸ್ಕೊಳ್ಳೋದು ಏನಾದರೂ ತೊಂದರೆ ಆಗದಂಗೆ. ಆ ನಿಟ್ಟಿನಲ್ಲಿ ನಮ್ಮ ಅವ್ರಿಗೆಲ್ಲ ವ್ಯವಸ್ಥೆನ ನಮ್ಮ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಮತ್ತು ನಮ್ಮ ಜಿಲ್ಲಾ ಮಟ್ಟದ ನಮ್ಮದೇನು ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಇದೆ ಅಲ್ಲಿ ಸಹ ಎಲ್ಲ ವ್ಯವಸ್ಥೆ ಮಾಡಿದ್ವಿ. ಅವ್ರು ಹೋಗಿ ಬರಲಿಕ್ಕೆ ವ್ಯವಸ್ಥೆ, ಈ ತಂಗಲಿಕ್ಕೆ ವ್ಯವಸ್ಥೆ, ಊಟದ ವ್ಯವಸ್ಥೆ. ಅವ್ರ ನಂತರ ಸುಮಾರು ಒಂದು ಎಂಬತ್ತು ಜನ ತರಬೇತುದಾರರೇ ಬಂದಿದ್ದಾರೆ ಅವರಿಗೋಸ್ಕರ. ಅಂದ್ರೆ ಪ್ರತಿ ಟೀಮ್ನಲ್ಲೂ ಸಹಿತ ಹನ್ನೆರಡು ಜನ ಇರ್ತಾರೆ. ಒಂದು ಆಟಗಾರ ಎಂಟುನೂರೈವತ್ತು ಜನ ಬರ್ತಾರೆ ಅವತ್ತು. ಒಂಥರ ನಾಲ್ಕು ದಿವಸ ನಮ್ಮ ಈ ತುಮಕೂರು ನಗರ ಒಂಥರ ಹಬ್ಬದ ವಾತಾವರಣ ಇರುತ್ತೆ. ಯಾಕೆಂದರೆ ಯಾರೂ ಮಾಡಿದಂಥ ಇದನ್ನು ಇವತ್ತು ನಮ್ಮ ಸಿದ್ಧಾರ್ಥ ವಿಶ್ವವಿದ್ಯಾಲಯದಲ್ಲಿ ಪ್ರಪ್ರಥಮ ಬಾರಿಗೆ national level netball men competition ಮಾಡ್ತಾಯಿದ್ದೀವಿ. ಇದನ್ನು ಮಾಡೋದ್ರಿಂದ ಏನಪ್ಪ ಅಂದರೆ ಇಡೀ ರಾಷ್ಟ್ರಾದ್ಯಂತ ನಮ್ಮ ಈ ಒಂದು ಸಂಸ್ಥೆ ಇದೆ, ಇಂಥ ಒಂದು ವಿಶ್ವವಿದ್ಯಾಲಯ ಇದೆ, ಸ್ಪೋರ್ಟ್ಸ್ಗೆ ಸಹ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾರೆ ಅಂತೇಳಿ ಗೊತ್ತಾಗುತ್ತೆ. ನಮಗೊಂದು ಸಂತೋಷ ಏನಪ್ಪ ಅಂದರೆ ನಮ್ಮ ಸಾಹೇಬರು ಅವರೇ ಒಂದು ಸ್ಪೋರ್ಟ್ಸ್ ಆ್ಯಕ್ಟಿವಿಟಿಗೆ ಸುಮಾರು ಸರಿ ನನ್ನ ಮುಂದೆ ಹೇಳ್ತಾ ಇದ್ರು, ಶಶಿಗೆ ಈ ಥರ ಒಂದು ಮಾಡು ಹೀಗೆ ಅಂತ ಹೇಳಿ. ಆದರೆ ಇಷ್ಟು ಬೇಗ ಈ ಮಟ್ಟದ ಬೃಹತ್ ಮಟ್ಟದ್ದು ಸ್ಪೋರ್ಟ್ಸ್ ಮಾಡ್ತೀವಿ ಅಂತ ನಾವು ಸಹ ಎಣಿಸಿರಲಿಲ್ಲ. ಅದಕ್ಕೆ ಇದನ್ನು ಈ ಥರ ಒಂದು ಮಾ ಈ ಒಂದು ಒಂದು ಉನ್ನತವಾದಂಥ ಒಂದು ಸ್ಪೋರ್ಟ್ಸ್ನ ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಪ್ರಪ್ರಥಮ ಮಾಡ್ತಾ ಇದೀವಿ ಅಂತ ಹೇಳಿ ಕೇಳಕ್ಕೆ ಭಾಳ ಖುಷಿ ಆಗ್ತದೆ. ನಂತರ ನನ್ನ ಒಂದೇನಪ್ಪ ಅಂದರೆ ಈ ವಿಚಾರವನ್ನು ಇಡೀ ರಾಜ್ಯದಲ್ಲಿ ಅಲ್ಲದೆ ಹೊರಗಡೆಯವ್ರಿಗೂ ಸಹಿತ ಮುಟ್ಟಿಸಿದ್ರೆ, ಯಾಕೆಂದರೆ ನಮ್ಮಲ್ಲಿ ಇಂಥ ಒಂದು ಜಾಗದಲ್ಲೂ ಸಹ ಈ ಒಂದು ಇಂತಹ ಒಂದು ಪ್ರದರ್ಶನಗಳನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಅಂತೇಳಿ ಬೇರೆಯವ್ರಿಗೆ ಗೊತ್ತಾಗುತ್ತೆ. ಅದು ನಮ್ಮ ಮುಖ್ಯ ಉದ್ದೇಶ.